Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಫಾರ್ಟಿ ಎಷ್ಟು ಹೇಳ ಫಾರ್ಟಿ ತ್ರೀ ಡೇಸ್ ನೋಡಿ.
ಎಲ್ರಿಗೂ ನಮಸ್ಕಾರ.
ಎಲ್ಲಿ ನೀನು ಬಂದಿಲ್ಲ ಮೊನ್ನೆ
ಹಾಂ, ಬರ್ತೀನಿ.
ನೋಡಿ, ಫ್ರೈಡೇ ಬಂದಿಲ್ಲ, ಸ್ಯಾಟರ್ಡೇ ಬಂದಿಲ್ಲ.
ಹಂಗೆ ಅನ್ಬಾರ್ದು.
ಹಂಗೆಲ್ಲ ಅನ್ಬಾರ್ದಂತ ನೋಡಿ ಹೇಳ್ತಾವಳೆ. ಹಾಂ, ಏ ಬರ್ಬೇಕು ನೀನು.
ನಾ ದಿನ ಬರ್ತೀನಿ ವಿಡಿಯೋ ಮಾಡ.
ಹ್ಞೂ ಮನೇಲಿ ತ್ರೀ ಡೇಸ್ ಮಾಡ್ತಾಳೆ, ಇಲ್ಲಿ ತ್ರೀ ಡೇಸ್ ಮಾಡ್ತಾಳೆ. ಇವಾಗ ಫೋರ್ ಡೇಸ್ ಬರಬೇಕು, ಲಾಸ್ಟ್ ಬಂದಿಲ್ಲಲ್ಲ.
ಹಾಂ,
ಹಾಂ, ಇವತ್ತು ಹೊಟ್ಟೆ ನೋವಿದೆ,
ಬರ್ತೀನಿ, ಮಾಡ್ತೀನಿ. ಇಲ್ಲಿ ನನ್ಗೇನೋ ಆಕತ್ತ.
ಬೊಕ್ಕನ್ ಬೊಕ್ಕನ್ ಗುದ್ದು ಬಿಟ್ಟಿದೆ. ಓಕೆ, ಇವತ್ತು ನೆಕ್ಸ್ಟ್ ವಾರ್ಮಪ್ ಸ್ಟಾರ್ಟ್ ಮಾಡು, ಎಕ್ಸಸೈಸ್ ಮಾಡು ಮಾಡು ಫ್ರೀ ಮಾಡು. ಎಸ್, ತಗೊಂಬ. ಎಸ್, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ. ಎಸ್, ಹಂಗಿಟ್ಕೋ. Turn right up, breathe out, slow down, turn, good. Yes, one, bicep ಮೇಲೆ ಕಾನ್ಸಂಟ್ರೇಟ್ ಮಾಡು. Breathe out, slow down, breathe in. Yes, breathe out, slow down, breathe. ಓಕೆಮ್ಮ?
ಹ್ಞೂ
Yes, good. ಹ್ಞೂ three, good. Lifting, breathe out, slow down, breathe in. Four. Tummy ಆರಾಮಾಗಿದೆಯಾ?
ಹ್ಞೂ
ಆಯ್ತಾ? ಫೈವ್.
ಹ್ಞೂ ಯಾಕೆ ಅನ್ನೋದು ಒಂಥರ ಹಿಂಗೆ ಕಚ್ಚಿದಂಗೆ ಹಾಂ.
ಎಸ್, ಉಸಿರು ಹಿಡ್ಕೊಳ್ತಾ ಇದೆಯಾ? ಇರಲಿ, ಇವತ್ತು ಅದಕ್ಕೆ ಲೈಟಾಗೆ ಮಾಡು. ತುಂಬ ನೋವಿದ್ರೆ ಬ್ರೇಕ್ ಕೊಡಬೇಕಿತ್ತು ತಾನೇ? ಹೌದು, ಬೇಗ. ಏ ಒಂದೇ ಸತಿ ಗೆದ್ಬಿಟ್ಟೆ. ಹ್ಞೂ ಆಯಿತು, ಸರಿ. ಬೇಗ. ಇದು ಹೊಟ್ಟೆ ನೋವಿದೆ ಅಂತ ಹೇಳ್ತಾ ಇದ್ದಾಳೆ, ಉಸಿರು ಹಿಡ್ಕೊಂಡು. ಎಸ್, ನಾನೇ ಹೊಟ್ಟೆ ಗುದ್ದು ಬಿಟ್ಟಿದ್ದೀನಿ ನೋಡಿ. ಎತ್ತು, ಲಾಸ್ಟ್ ತ್ರೀ ಮಾಡಿ. ಎಸ್, ಆಗುತ್ತಮ್ಮ, keep going, good. Last two ಆಗುತ್ತಾ?
ಹ್ಞೂ
Last one, good. ಹಾಂ, ಎರಡು ಒಟ್ಟಿಗೆ ಟೈಮ್. ಲಾಸ್ಟ್ ಒನ್ ಅಂತೇಳಿನಿ, ಅದು ಬಿಟ್ಟೆ ಬಿಟ್ಟು ನೋಡು. ಇರಲಿ, ಎರಡು ಒಟ್ಟಿಗೆ ಮಾಡು. ಗುಡ್. ಒನ್, ಎಸ್ ಅಮ್, keep going, continue. ಹ್ಞೂ two, yes, keep going. Two, three, ಹ್ಞೂ four, yes, four, keep going. Five, yes ಅಮ್. Six, good. Seven ಆಗುತ್ತಮ್ಮ? Good. Eight, super. Last two, last one.
Yes, good ಆಗುತ್ತೆ. Yes, push, breathe out. Elbow ಹತ್ರ ಇಟ್ಕೊಮ್ಮ, ನಿಧಾನ. ಹ್ಞೂ ಬಿಡು, ಸ್ಟಾಪ್ ಅಷ್ಟೇ. ಗುಡ್. ಟೂ, ಇನ್ನು ಸ್ವಲ್ಪ ಬಿಡು. ಹಾಂ, ತ್ರೀ, ಇನ್ನು ಸ್ವಲ್ಪ ಬಿಡು, ಮೇಲೆ ಬಿಡು, ಇನ್ನು ಸ್ವಲ್ಪ. ಎಸ್, ತ್ರೀ, ಎಲ್ಬೋ ಕ್ಲೋಸ್ ಇಟ್ಕೊಮ್ಮ. ತ್ರೀ, ಹ್ಞೂ four, push down, breathe out, slow breathe in. Tricep ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಓಕೆಮ್ಮ. ಫೈವ್, ಟ್ವೆಂಟಿ ಕೆ ಜಿ ಮಾಡ್ತಾ ಇದ್ದಾಳೆ ರಾಜು. ಸಿಕ್ಸ್, ಟು ಮೀ ನೀನು ಅಲ್ಲಮ್ಮ. <laughs> ಸೆವೆನ್ ಆಗುತ್ತೆ, ಮಾಡಿ ನೀನು ಸ್ಟ್ರಾಂಗ್ ನೀನು. Eight, push down. Last seven madam. Six, last five, last four, good, slow ಅಮ್ಮ. ಲಾಸ್ಟ್ ತ್ರೀ ಆಗುತ್ತೆ, keep going. Last two, last one. Yes, good, super ಖುಷಿ. ಟ್ವೆಂಟಿ ಕೆ ಜಿ ಮಾಡಿದ್ಯಾ ಗೊತ್ತಾ ನೀನು? ಅಪ್ಪ ಅಮ್ಮ, ನೀನೇ ಏನು ಹೇಳ್ತಾ ಇದೆಯಲ್ಲ ನೀನು ಹೇಳು.
ಏನು ಹೇಳಿ?
ಇನ್ನು ಅಮ್ಮ ಯಾವುದೋ ಡ್ರೆಸ್ ಹಾಕಂತ ಗಿರಣಿಗೆ ಹೋಗಿದ್ಯಲ್ಲ ಬಿಸ್ಕೊಂಬರಕ್ಕೆ, ಡ್ರೆಸ್ ಹಾಕ್ಕೊಂಡಿದ್ದೆ ಅಂತ ಹೇಳಿದ್ದೆ ತಾನೆ? ಚೇ ಸಣ್ಣ ಆಗಿದೆ ಅಂತೆ,
ಹ್ಞೂ, ಎಲ್ಲ ಲೂಸ್. ಹ್ಞೂ, ಎಲ್ಲ ಲೂಸ್ ಲೂಸ್ ಆಗಿದೆ.
ಲೂಸ್ ಲೂಸ್ ಆಗಿದೆ ಅಂತೆ ನೋಡಿ. ಒಂದು ಯಾವುದೋ ಒಂದು ಡ್ರೆಸ್,
ನಂಗೆ ಅವಾಗ ಟೈಟ್ ಆಗ್ತಿತ್ತು ಡ್ರೆಸ್, ಹಾಕ್ಯಂತಿದ್ದಿಲ್ಲ ನಾನು ಅದಕ್ಕೆ.
ಹ್ಞೂ ಡ್ರೆಸ್ ಯಾವುದೋ ಒಂದು ಡ್ರೆಸ್ ಇತ್ತಂತೆ, ಅದು ಹಾಕ್ಕೊಂಡಿದ್ದಾಳಂತೆ, ಟೈಟಾಗಿತ್ತಂತೆ. ನಿನ್ನೆ ಲೂಸ್ ಆಗಿದೆ ಕುಶಮ್ಮ, ಸಣ್ಣ ಆಗಿ ನಾನು ಅಂತ.
ಎಲ್ಲ ಲೂಸ್ ಲೂಸು.
ಲೂಸ್ ಲೂಸ್ ಆಗಿದೆ ನೋಡಿ, ಅದೇ ಇಂಚ್ ಲಾಸ್ ಆಗಿದೆ ಅಂತ ಹೇಳಿದ್ದೆ ನೋಡಿ ನಾನು. ಇಂಚ್ ಲಾಸ್ ಆಗಿದೆ ನನ್ನ ಖುಷಿ ಮರಿಗೆ. ಓಕೆಮ್ಮ,
ನಾ ತೆಳ್ಳಗಾಗ ಮಾತೇ ಇಲ್ಲ.
ಹಚ್ಚಿದಿ ಬಾ,
ಹಾಕ್ತೀನಿ.
ಹಚ್ಚಿದಿ, ತಿಂತಿರ್ತಾನೆ ನೀನು. ನಿನ್ನೆ ಚಿಕ್ಕಿ ಮಾಡಿದಾಳೆ, ಚಿಕ್ಕಿ ಹೊಡ್ತಾ ಹೊಡಿತಾ ಇದ್ದಾಳೆ.
ಚಿಕ್ಕಿ ಮಾಡಿಲ್ಲ.
ಬಾ ಹೋಗೋಣ ಬಾ. ಅಪ್, ಬ್ರೀದ್ ಔಟ್. ಸ್ವಲ್ಪ ಹತ್ರ ಇಟ್ಕೊಮ್ಮ, ಎಲ್ಬೋ ಸ್ವಲ್ಪ ಹತ್ರ ಇಟ್ಕೊ, ಕೈ ಹತ್ರ ಇಟ್ಕೊಳ್ತೀನಿ ಸ್ವಲ್ಪ. ಹಾಂ ಗುಡ್. ಆ ಗ್ರಿಪ್ ಇಟ್ಕೋಬೇಕು ನೋಡಮ್ಮ. ಎಲ್ಬೋ ವೈಡ್ ಮಾಡ್ಕೊ. ಎಸ್, ಸ್ವಲ್ಪ ಎಲ್ಬೋ ವೈಡ್ ಇಡ್ಬೇಕು ನೋಡಿ, ಆ ಗ್ರಿಪ್ ಇಟ್ಕೋಬೇಕು ನೋಡಿ. ಎಸ್, ವೈಡ್ ಎಲ್ಬೋ ಗ್ಯಾಪ್ ಇದ್ದರೆ ಅದು ನೋಡಿ ಶಾರ್ಟ್ ಹೆಡ್ ಮಸಲ್ ವರ್ಕ್ ಆಗುತ್ತೆ ನೋಡಿ. ಅದೇ ಕ್ಲೋಸ್ ಇಟ್ಕೊಂಡು ಮಾಡಿದಾಗ ಅದು ಲಾಂಗ್ ಹೆಡ್ ಮಸಲ್ ವರ್ಕ್ ಆಗುತ್ತೆ ನೋಡಿ. ಎಸ್, ಬೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Slow down, breathe in, breathe out, up. Good. Elbow gap ಇಟ್ಬೇಕು ನೋಡಿ ಸ್ಲೋ ಆಗಿ ನೋಡಿ. ಅದೇ ಹೇಳ್ತಾ ಇದ್ದಾರೆ ರಾಜದ್ ನೋಡಿ, ಕೆಲವೊಬ್ಬರಿಗೆ ವೆಯ್ಟ್ ಲಾಸ್ ಆಗುತ್ತೆ, ಕೆಲವೊಬ್ಬರಿಗೆ ಇಂಚ್ ಲಾಸ್ ಆಗೇ ಆಗುತ್ತೆ ನೋಡಿ. ಇಂಚ್ ಲಾಸ್ ಆಗಿದೆ ನೋಡಿ. ನೋಡಿ ಎಷ್ಟು ಲೇಸಿಯಾಗಿ ಮಾಡಿಬಿಟ್ಟೆ, ಇಷ್ಟು ಕಮ್ಮಿ ಆಗಿದೆ ನೋಡಿ. ಅದೇ ಇನ್ನು ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದರೆ ಅವಳು ಮಾಡು ಮಾಡು. ಲಾಸ್ಟ್ ಫೋರಾ? ಹ್ಞೂ ಮಾಡು. Last four, keep going. Yes, up. ಹ್ಞೂ last three, last three, good. Last two ಆಗುತ್ತಮ್ಮ, last two ಆಯ್ತು. Last two, last two, last two, last two ಮಾಡು.
ಈಗ ಏನಾಗೈತಿ ಏನೋ.
ಕೆಲವೊಂದು ಟೈಮ್ ಇಂಟೆನ್ಸ್ ಆದಾಗ ಆಗುತ್ತೆ ಅಮ್ಮ ಸ್ವಲ್ಪ. ಕೆಲವೊಂದು ಬ್ಲಾಕ್ ಆಗಿಬಿಡುತ್ತೆ ಕಿವಿ, ಹಿಂಗೆ ಹಿಡ್ಕೊಂಡು ಕೇಳಿಸೋದೇ ಇಲ್ಲ. ಹ್ಞೂ Last one, last one ಆಗುತ್ತಾ? Yes, up, good. I, ಇಲ್ಲೇ ಇಡು, ಇಲ್ಲೇ ಇಲ್ಲೇ ಇಡು, ಇಲ್ಲೇ ಇಡು ಡಮ್ಮಿ. ನೆಕ್ಸ್ಟ್ ನೆಕ್ಸ್ಟ್ ಏನು ಹೇಳು? ಎಸ್, ಇದೆಲ್ಲ ಟ್ರೈ ಮಾಡ್ತೀಯಾ? ಗುಡ್, ಅಷ್ಟೇ. ಸೂಪರ್ ಖುಷಿ. ಎಸ್, ಗುಡ್, ಸೂಪರ್ ಖುಷಿ ಮರಿ, ಅಷ್ಟೇ ಇಟ್ಕೊ. ಗುಡ್, ಆಗುತ್ತಮ್ಮ. ಲಾಸ್ಟ್ ಒನ್ ಟೆನ್ ಮಾಡು. Nine, good, keep going. Eight, ಅಷ್ಟೇ, ಬ್ಯಾಲೆನ್ಸ್ ಅಮ್ಮ. ಲಾಸ್ಟ್ ಸೆವೆನ್, ಎಲ್ಬೋ ಕ್ಲೋಸ್ ಇರಲಿ. Last seven, good. Last six, good. Last six, keep going. Last five ಅಮ್ಮ, ಸ್ಟ್ರೆಚ್ ಮಾಡ್ಬೇಕಮ್ಮ ಮೇಲೆ, ಸ್ಟ್ರೈಟ್ ಮಾಡ್ಕೊ. ಲಾಸ್ಟ್ ಫೋರ್, ರಿಸ್ಟ್ ಕೂಡ ಆಗಿರಲಿ. ಕಷ್ಟ ಆಗ್ತಿದ್ಯಾ? ಲಾಸ್ಟ್ ಮಾಡು, ಅಲ್ಲ ಹುಷಾರು. ಲಾಸ್ಟ್ ಲಾಸ್ಟ್ ಒಂದು ಬ್ಯಾಲೆನ್ಸ್ ತಪ್ತಾ ಇತ್ತು ತಾನೆ? ಹ್ಞೂ, ಗುಡ್. ಇದು ಎಸ್, ಹ್ಞೂ, ಗುಡ್, ಸೂಪರ್ ಖುಷಿ ಮಾಡಿದ್ಯಾ ನೋಡಿ ಕರೆಕ್ಟಾಗಿ. ನೆಕ್ಸ್ಟ್ ಏನು ಹೇಳಿ ಇವಾಗ?
ಎಲ್ಲಾರು ಬರ್ತಾರ.
ಹ್ಯಾಮರ್ ಕರ್ಲ್ ಇವಾಗ, ಓಕೆನಾ?
ಹ್ಯಾಮರ್ ಕರ್.
ಹ್ಞೂ, ಎಸ್, ಡಂಬಲ್ ತಗೋ, ಬಿಡು, ಕೆಳಗಿಡು. Out, slow down, breathe in. One, yes, two, three, keep going, three, four, five, elbow close ಆಗಿಲ್ಲ, five, good, six, seven, elbow close um, seven, core tight, eight, super um, keep going, nine, super um, nine, yes, ಆಗುತ್ತೆ, yes, ten, super. Last five ಆಗುತ್ತಾ? ಆಯ್ತು, ಬಿಡ್ಬೇಡ. ಎಸ್, ಆಯ್ತು, good. Last four, last four ಆಗುತ್ತಮ್ಮ, ಬಿಡ್ಬೇಡ. ಹ್ಞೂ ಬಿಡು, ಪರವಾಗಿಲ್ಲ, ಕೆಳಗಿಡು, ಕೆಳಗಿಡು ಸಾಕು. ಕಿಕ್ ಬ್ಯಾಕ್ ಒಂದು ಮಾಡ್ತೆ. ಎಸ್ ಎಸ್, ಓಕೆ. ಹ್ಞೂ, ಹಿಂಗಿಟ್ಕೋ, ಮೇಲ್ ತಗೋ, ಕಿಕ್ ಹಿಂಗೆ ಟ್ರೈಸೆಪ್ಸ್. ಹಾಂ, ಗುಡ್. ಒನ್, ಅಷ್ಟೇ, one, two, super, keep going, three, good, four, yes, ಮುಂದೆ ಹೋಗ್ಬಾರ್ದು, ಫೈವ್, ಸ್ಟಾಪ್, ಅಷ್ಟೇ ಅಮ್ಮ. ಕೈ ಮೇಲ್ ತಗ ಅಮ್ಮ, ಹಿಂಗೆ ತಗ, ಹಿಂಗೆ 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 ಇಟ್ಕೊ, ಹಿಂಗೆ ಇಟ್ಕೊಂಡು ಮಾಡು ಬೇಗ. ಎಸ್, ಪುಷ್, ಹಾಂ, ಎಸ್, ಕೀಪ್ ಗೋಯಿಂಗ್. ಹಾಂ, ಆಯಿತು, ಬೇಗ. ಸೊಳ್ಳೆ ಕುಚ್ಚಕ್ಕೆ ಆಯ್ತು, ಹಿಂಗನ್ನ ಕಾಲಿಂದ ಉಪ್ಪ.
ಬೇಗ ಮಾಡು ಮತ್ತೆ. ಆಯಿತು, ಹಾಂ ಆಯಿತು. ಫೈವ್, ಲಾಸ್ಟ್ ಫೋರ್. ಹಾಂ ಇದು ಇದು ಆಯಿತು. ಸೊಳ್ಳೆ ಆಯಿತು. ಹಾಂ ಮಾಡು ಬೇಗ. ಸೊಳ್ಳೆ ಕಚ್ತಾ ಇದೆ, ಸೊಳ್ಳೆ. ಆಯಿತು, last five, four, last three, last two, last one. Yes. ಹ್ಞೂ ಬೇಡ. ಹ್ಞೂ ಬಾ ಈ ಕಡೆ ಬಾ. ಆಯಿತು, ಅಲ್ಲೇ ನಿಂತ್ರೆ. ಸೊಳ್ಳೆ ಕಚ್ತಾ ಇದೆ, ಸೊಳ್ಳೆ ಕಚ್ತಾ ಇದೆ. ಹೌದಾ ತಾನೆ? ಸೊಳ್ಳೆ ಸರಿ ಆಯ್ತಾ? ಎಸ್, ಓಕೆ, ಫೈನ್ ಬಿಡು. ಇವತ್ತು ಸಾಕಮ್ಮ, ರಿಪೀಟ್ ಮಾಡೋಣ. ಓಕೆ, ಹ್ಞೂ ಓಕೆ.
ಹ್ಮ್
ಇಂಚ್ ಲಾಸ್ ಆಗಿದೆ, ಖುಷಿಯಾಗಿದೆ ತಾನೆ? ಎಸ್, ಗುಡ್.
ನಾನು ಸಣ್ಣ ಆಗ್ತೀನಿ ಇವತ್ತು.
ಹ್ಞೂ ಚೆನ್ನಾಗು. ಓಕೆ, ಸಾಕು.
ಫುಲ್ ಹೆಂಗೈತಿ.
ಚಲೋ ಆಯ್ತಮ್ಮ, ಸಾಕು ಇವತ್ತು ರಿಪೀಟ್ ಮಾಡೋಣ.
ಎಲ್ಲರೂ ದಪ್ಪ ಇದ್ದೀರಿ.
ಆಯಿತು, ಏನಿಲ್ಲ, ಆಯಿತು, ಎಲ್ಲ ರಿಪೀಟ್ ಮಾಡೋಣ. ಸರಿ, ಓಕೆ.